ಇವತ್ತು ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ vlog. ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ಅದರಿಂದ ಅದಕ್ಕೋಸ್ಕರ ನಾನು ಈ ಹಬ್ಬ ಮಾಡೋದಿಲ್ಲ. ನಾನು ಇದನ್ನು ತೊಗೊಂಡು ಆಲ್ಮೋಸ್ಟ್ ಇದು ಆಲ್ರೆಡಿ 1.5-2 ಇಯರ್ಸ್ ಆಗಿದೆ. ನಿಮ್ಮ ಸ್ಕಿನ್ನೆಲ್ಲ ಹಾಳಾಗೋದಿಲ್ಲ. ನಾನೇನ್ಬಿಟ್ಟು ಈ ಥರ ನೀಟಾಗಿ ಅಪ್ಲೈ ಮಾಡಬೇಕು. ಕಾಜಲ್ಲು ನಾನು ಯಾವಾಗಲೂ ಸ್ಟಿಕ್ಕರ್ ಇಟ್ಟಾಗ ಒಂದು ಡಾಟ ಆ ಥರ ಇಟ್ಕೊಂಡೇ ಇಟ್ಕೋತೀನಿ. ಹತ್ತಿ ಕ್ಲಿಪ್ ಹಾಕಿದರೆ ಮುಗೀತು. ಇವಾಗ ನೋಡ್ತಿದ್ದೀರಲ್ವ ಎಷ್ಟು ಲುಕ್ಕು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಒಂದು 5 ನಿಮಿಷದಲ್ಲಿ ಈ ಥರ ರೆಡಿ ಆಗಿಬಿಡ್ಬೋದು. ಅಲ್ಲಿ ನಮಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿದ್ರು. ನನ್ನ ಚೆನ್ನಾಗೇನು ಟ್ರೀಟ್ ಮಾಡ್ತಾರೆ. ನೋಡಿ ನನ್ನ ಮಗುನ ಎಷ್ಟು ಚೆನ್ನಾಗಿ, ಇವಳು ಅವ್ರ ಅಕ್ಕನ ಮಗಳು, ಅವರು ಕರೆದ್ರು ಅರಿಶಿನ ಕುಂಕುಮಕ್ಕೆ, ಅಲ್ಲಿ ಹೋಗಿದ್ವಿ ನಾವು. ಇವರೇ ಆಂಟಿ ಬೆಳಿಗ್ಗೆನೇ ಲಕ್ಷ್ಮಿ ಎಲ್ಲ ಕೂರಿಸ್ಬಿಟ್ಟಿದ್ದಾರೆ. ಬಟ್ ಸಂಜೆನೇ ಅಲ್ವಾ ಅರಿಶಿನ ಕುಂಕುಮಕ್ಕೆ ಎಲ್ಲ ಕೊಡೋದು. ಎಲ್ಲ ಅಡುಗೆ ಎಲ್ಲ ಇದೆಯಮ್ಮ, ಇನ್ನು ಏನು ಮಾಡಬೇಡ, ಇಲ್ಲಿಂದನೇ ತೊಗೊಂಡೋಗು ಅಂತ. ಆಂಟಿ ಯಾವುದೇ ಫಂಕ್ಷನಿಗೆ ಕರೆದ್ರೂ ನನಗಂತೂ ಊಟ ಎಲ್ಲ ಕೊಟ್ಟೆ ಕಳಿಸ್ತಾರೆ. ಹಾಯ್ ಆಲ್, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ vlog. ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡೋದಿಲ್ಲ, ಬಟ್ ನನಗೆ ಅರಿಶಿನ ಕುಂಕುಮಕ್ಕೆ ಅಂತ ಅಂದ್ಬಿಟ್ಟು ತುಂಬ ಜನ ಕರೀತಾರೆ ನನ್ನ ಫ್ರೆಂಡ್ಸ್ ಮನೇಲಿ ಎಲ್ಲ. ಸರಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ನನಗೆ ಏನಪ್ಪ, ನಾನು ಯಾಕೆ ವರಮಹಾಲಕ್ಷ್ಮಿ ಹಬ್ಬ ಮಾಡಲ್ಲ ಅಂತಂದರೆ, ನನಗೆ ಸ್ವಂತ ಮನೆ ಇರಬೇಕು, ಆವಾಗ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು ಅಂತ. ಮತ್ತು ನನ್ನ ಮಗನೂ ಚಿಕ್ಕವನಿರೋದ್ರಿಂದ ಅವ್ನು ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಲ್ವಾ ವರಮಹಾಲಕ್ಷ್ಮಿ ಹಬ್ಬನ. ಅದು ಅಲಂಕಾರ ಮಾಡಿರೋದು ಅದೆಲ್ಲ ಇದು ಮಾಡಿದರೆ ಅದನ್ನೆಲ್ಲ ಹಾಳು ಮಾಡೋದು ಆ ಥರ ಎಲ್ಲ ಮಾಡ್ತಾರೆ ಅವ್ರು ಚಿಕ್ಕವ್ರು ಇರೋದ್ರಿಂದ. ಅದಕ್ಕೋಸ್ಕರ ನಾನು ಈ ಹಬ್ಬ ಮಾಡೋದಿಲ್ಲ. ಮತ್ತು ಇದು ಹಬ್ಬಕ್ಕೆ ನಮ್ಮ ಮನೆಯವ್ರಿಗೂ ರಜೆನೂ ಕೊಡೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸುಮ್ಮನೆ ಇವನ್ನ ಇಟ್ಕೊಂಡು ಮೇಂಟೈನ್ ಮಾಡ್ಕೊಂಡೆಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡಿಲ್ಲ ಇಲ್ಲಿವರೆಗೂ. ಜಸ್ಟ್ ಆವತ್ತಿನ ದಿನ ಸುಮ್ಮನೆ ಪೂಜೆ ಮಾಡ್ತೀನಿ ಅಷ್ಟೇ. ಸರಿ, ಅಲ್ಲಿಗೆ ಹೋಗೋಕ್ಕೆ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ನಾನಿವತ್ತು ಒಂದು ಫೇಸ್ ಸೆರಮ್ ಬಗ್ಗೆ ಹೇಳೋಣ ಅಂತ. ವಾವ್ ಫೇಸ್ ಸೆರಮು ನಾನು ಇದನ್ನು ತೊಗೊಂಡು ಆಲ್ಮೋಸ್ಟ್ ಇದು ಆಲ್ರೆಡಿ 1.5-2 ಇಯರ್ಸ್ ಆಗಿದೆ. ನಾನು ಜಾಸ್ತಿ ಅಷ್ಟೊಂದು ಯೂಸ್ ಮಾಡಲ್ಲ, ಬಟ್ ಎಲ್ಲಿಗಾರು ಹೋಗ್ಬೇಕಾದ್ರೆ ರೆಡಿ ಆಗಬೇಕಾದ್ರೆ ಅಷ್ಟೇ ಯೂಸ್ ಮಾಡೋದು. ಇದನ್ನು ಫಸ್ಟು ಒಂದು 4 ಡ್ರಾಪ್ಸ್ ಅಷ್ಟು ಕೈಗೆ ಹಾಕ್ಕೊಂಡು ಅಥವಾ ಮುಖದ ಮೇಲೆ ಹಾಕ್ಕೊಂಡು ಈ ಥರ ಟ್ಯಾಪ್ ಮಾಡ್ಕೋಬೇಕು. ಆವಾಗ ನೀವು ಮೇಕಪ್ ಮಾಡಿದ್ರೂ ನಿಮ್ಮ ಸ್ಕಿನ್ನೆಲ್ಲ ಹಾಳಾಗೋದಿಲ್ಲ. ನಾನೇನು ಮೇಕಪ್ನ ಜಾಸ್ತಿ ಯೂಸ್ ಮಾಡೋದಿಲ್ಲ, ಬಟ್ ನಾನು ಏನಾದರೂ ಕ್ರೀಮ್ ಅಪ್ಲೈ ಮಾಡ್ತೀನಿ, ಈ ಥರ CC cream ಅಂತ ಅಂದಾಗ ಮಾತ್ರ ಯೂಸ್ ಮಾಡೋದು. ಆಮೇಲೆ ಆ ಫೇಸ್ ಸೆರಮ್ನ ಹಾಕಿ ಟ್ಯಾಪ್ ಮಾಡಿದ ಮೇಲೆ ಈ ಥರ ಒಂದು ಫೇಸ್ CC ಕ್ರೀಮ್ನ ಈ ಥರ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವ, ಇದನ್ನು ಬಾಡಿ ಲೋಷನ್ ಜೊತೆಗೆ ಸೇರಿಸ್ಬಿಟ್ಟು ಈ ಥರ ನೀಟಾಗಿ ಅಪ್ಲೈ ಮಾಡಬೇಕು. ನಿಮ್ಮ ಹತ್ರ ಬ್ಲೆಂಡರ್ ಇದ್ದರೆ ಯೂಸ್ ಮಾಡಿ. ನನಗೆ ಆ ಬ್ಲೆಂಡರೆಲ್ಲ ಯೂಸ್ ಮಾಡೋಷ್ಟು ಟೈಮಿಲ್ಲ, ಅದಕ್ಕೋಸ್ಕರ ನಾನು ಹಂಗೆ ಕೈಲೇ ಅಪ್ಲೈ ಮಾಡಿಕೊಂಡೆ. ಅದಾದಮೇಲೆ ವಾಟರ್ ಪ್ರೂಫ್ ಕಾಜಲ್ಲು ಒಂದಿದೆ ನನ್ನ ಹತ್ರ, ಅದನ್ನು ಈ ಥರ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಈ ಥರ ನೋಡಿಕೊಂಡು ಒಂದು ಚಿಕ್ಕ ಮಿರರ್ ಅಥವಾ ದೊಡ್ಡ ನಿಮ್ಗೆ ಯಾವ ಕಂಫರ್ಟಬಲ್ ಇರುತ್ತೆ ಅದರಲ್ಲಿ ನೋಡಿಕೊಂಡು ಈ ಥರ ನೀಟಾಗಿ ಹಾಕೋಬೇಕು. ಸುತ್ತ ನಿಮಗೆ ಡಿಸೈನ್ ಆಗಿರೋ ಐ ಲೈನರ್ ಹಾಕೋಬೋದು. ನಾನು ನನ್ನ ಕಣ್ಣು ಯಾವ ಥರ ಇದೆ ಆ ಥರನೇ ಇದು ಮಾಡ್ಕೋತೀನಿ. ಅದಾದಮೇಲೆ ಅದರಲ್ಲೇ ಮಸ್ಕರನೂ ಕೊಟ್ಟಿದ್ದಾರೆ, ಅದನ್ನು ಸುಮ್ಮನೆ ಲೈಟಾಗಿ ಸ್ವಲ್ಪ ಅಪ್ಲೈ ಮಾಡಿಕೊಂಡೆ. ಅಷ್ಟರಲ್ಲಿ ನೋಡಿ ನನ್ನ ಮಗ ಬಂದುಬಿಟ್ಟು ಯಾವ ಥರ ಡಿಸ್ಟರ್ಬ್ ಮಾಡ್ತಾನೆ ಅಂದರೆ ನನ್ನ ರೆಡಿ ಆಗೋಕ್ಕೆ ಬಿಡಲ್ಲ. ಈ ಕಡೆಯಿಂದ ಹೋಗ್ತಾನೆ, ಆ ಕಡೆಯಿಂದ ಹೋಗ್ತಾನೆ, ಬರ್ತಾನೆ. ನಾನು ಇಟ್ಕೊಂಡಿರೋದೇ 3ರಿಂದ 4 ಐಟಮು, ಅದನ್ನೇ ನೋಡ್ತಾನೆ ಹೋಗ್ತಾನೆ. ಬಂದು ಎಳೆಯೋಕ್ಕೆ ಹಂಗೆ ಹೋಗಿ ಹಿಂಗೆ ಹೋಗಿ ಬಂದ್ಬಿಟ್ಟು ಸೈಲೆಂಟಾಗಿ ಬಂದ್ಬಿಟ್ಟು ಎಳೆಯೋಕ್ಕೆ ಹೋಗ್ತಾನೆ ಬರ್ತಾನೆ. ಈ ಚಿಕ್ಕ ಮಕ್ಕಳನ್ನ ಇಟ್ಕೊಂಡು ಟಾಟ್ಲರ್ಸ್ನಂತೂ ರೆಡಿ ಆಗೋದು ಭಾರಿ ಕಷ್ಟ ಇದೆ. ಅದಾದಮೇಲೆ ನಾನು ಕಾಜಲ್ನ ಈ ಥರ ಅಪ್ಲೈ ಮಾಡ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವುದು ಕಾಜಲ್ ಇದೆ ಅದನ್ನು ಈ ಥರ ಅಪ್ಲೈ ಮಾಡ್ಕೋಬೋದು. ಅದಾದಮೇಲೆ ಕೊನೆಯದಾಗಿ ಬಿಂದಿ ಇಟ್ಕೊಂಡು ಅದ್ರ ಕೆಳಗಡೆ ನನಗೆ ಒಂದು ಐಲೈನರಿಂದ ಒಂದು ಡಾಟ್ ಇಟ್ಕೊಂಡ್ರೆ ನನಗೇನೋ ಒಂಥರ ಲುಕ್ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಸ್ಟಿಕ್ಕರ್ ಇಟ್ಟಾಗ ಒಂದು ಡಾಟ್ ಆ ಥರ ಇಟ್ಕೊಂಡೇ ಇಟ್ಕೋತೀನಿ. ಅದಾದಮೇಲೆ ನಾನು ಲಿಪ್ಸ್ಟಿಕ್ಕು ಜಾಸ್ತಿ ಯೂಸ್ ಮಾಡೋದಿಲ್ಲ, ಬೇಬಿ ಲಿಪ್ಸ್ ಇರುತ್ತಲ್ಲ ಅದನ್ನೇ ಯೂಸ್ ಮಾಡ್ತೀನಿ. ಸ್ವಲ್ಪ ಡಾರ್ಕ್ ಕಲರ್ ತೊಗೊಂಡಿರೋದ್ರಿಂದ ಅದೇನೇ ಸ್ವಲ್ಪ ಲಿಪ್ಸ್ಟಿಕ್ ಥರ ಕಾಣಿಸುತ್ತೆ ಮತ್ತು ಲಿಪ್ಸೂ ಹಾಳಾಗೋದಿಲ್ಲ ಅಂತ ಅಂದ್ಬಿಟ್ಟು. ನಾನು ಹಿಂದೆ ಆಲ್ರೆಡಿ ನಿಮಗೆ ಹೇಳಿರೋ ಥರ ನಾನು ಕಾಲೇಜ್ ಡೇಸಲ್ಲಿ ಜಾಸ್ತಿ ಲಿಪ್ಸ್ಟಿಕ್ ಯೂಸ್ ಮಾಡಿ ಯೂಸ್ ಮಾಡಿ ಲಿಪ್ಸ್ ಬ್ಲ್ಯಾಕ್ ಆಗಿತ್ತು ಅಂದ್ಬಿಟ್ಟು ನಾನಿವಾಗ ಯೂಸೇ ಮಾಡೋದಿಲ್ಲ. ಜಾಸ್ತಿ ಲಿಪ್ ಬಾಮು ಅಥವಾ ಬೇಬಿ ಲಿಪ್ಸು ಇದಷ್ಟೇ ಯೂಸ್ ಮಾಡೋದು. ಅದಾದಮೇಲೆ ಕೊನೆಯದಾಗಿ ಈ ಥರ ಎತ್ತಿ ಕ್ಲಿಪ್ ಹಾಕಿದರೆ ಮುಗೀತು. ಇವಾಗ ನೋಡ್ತಿದ್ದೀರಲ್ವ ಎಷ್ಟು ಲುಕ್ಕು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಒಂದು 5 ನಿಮಿಷದಲ್ಲೇ ಈ ಥರ ರೆಡಿ ಆಗಿಬಿಡ್ಬೋದು. ನನಗಂತೂ ನನ್ನ ಲುಕ್ಕು ತುಂಬ ಚೆನ್ನಾಗಿ ಇಷ್ಟ ಆಯಿತು. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಕಮ್ಮಿ ಟೈಮಲ್ಲಿ ಎಷ್ಟು ಚೆನ್ನಾಗಿ ರೆಡಿ ಆದೆ ಅಂತ ಅಂದ್ಬಿಟ್ಟು. ತುಂಬ ಓವರಾಗಿ ಅನಿಸಲ್ಲ, ಮೇಕಪ್ ಮಾಡಿದ್ದೀವಿ ಆ ಥರ ಏನೂ ಅನಿಸಲ್ಲ. ಜಸ್ಟ್ ಈ ಥರ ಕ್ರೀಮ್ನ ಲೋಷನ್ ಜೊತೆಗೆ ಹಾಕ್ಬಿಟ್ಟು ಈ ಥರ ಅಪ್ಲೈ ಮಾಡಿಕೊಂಡ್ರೆ ಲುಕ್ ಇಷ್ಟು ಚೆನ್ನಾಗಿದೆ. ನಾನೊಂದು ಡ್ರೆಸ್ ಹಾಕೊಂಡು ರೆಡಿಯಾಗಿದೆ. ನಿಮ್ಗೇನಾರು ಈ ಡ್ರೆಸ್ ಇಷ್ಟ ಆದರೆ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ನಾನು ನಿಮಗೆ ಎಲ್ಲಿ ತೊಗೊಂಡಿದ್ದೆ, ಯಾವ ಥರ ತೊಗೊಂಡಿದ್ದೆ ಅಂತ ಅಂದ್ಬಿಟ್ಟು ಲಿಂಕೆಲ್ಲ ಶೇರ್ ಮಾಡ್ತೀನಿ. ಎಷ್ಟು ಕ್ವಿಕ್ಕಾಗಿ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ರೆಡಿಯಾಗಿದೆ ಅಂತ ಎಲ್ಲರೂ ನಾನು ಹೋಗಿದ್ನಲ್ವ ಅಲ್ಲಿ ಹೇಳ್ತಾಯಿದ್ರು. ನಾವಿವತ್ತು ರೆಡಿಯಾಗಿ ಹೋಗಿದ್ದು ನಮ್ಮ ಫ್ರೆಂಡ್ ಮನೆಗೆ. ಇಲ್ಲಿ ನಮಗೆ ಅರಿಶಿನ ಕುಂಕುಮಕ್ಕೆ ಅಂತ ಹೇಳಿದ್ರು. ನನಗೆ ಇವನು ಕ್ಲೋಸ್ ಇರೋದ್ರಿಂದ ನಮ್ಮ ಫ್ರೆಂಡ್ ಫಸ್ಟ್ ಇನ್ನೊಬ್ಬ ಸಚಿನ್ ಅಂತ ಅಂದ್ಬಿಟ್ಟು ನಾನು ನಿಮಗೆ ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ನಲ್ವ, ಅವ್ನು ಕ್ಲೋಸ್ ಇದ್ದಾನೆ, ಅವ್ರ ಮನೆಗೆ ಹೋಗ್ತಾಯಿದ್ವಿ. ಬಟ್ ಅವರಮ್ಮ ವರಮಹಾಲಕ್ಷ್ಮಿ ಆಗಿ ಹೋದ ವರ್ಷ 1-2 ತಿಂಗಳಿಗೆ ತೀರೋಗ್ಬಿಟ್ರು. ಅದಕ್ಕೆ ಇವಾಗ ಅವ್ರ ಮನೇಲಿ ಮಾಡಲ್ಲ ಅನಿಸುತ್ತೆ, ಅದಕ್ಕೆ ಇವ್ರ ಮನೇಲಿ ಕರೆದಿದ್ರಲ್ವ, ಅದಕ್ಕೆ ಇಲ್ಲಿಗೆ ಬಂದಿದ್ವಿ. ಈ ಆಂಟಿನೂ ಅಷ್ಟೇ ತುಂಬ ಕ್ಲೋಸ್ ಇದ್ದಾರೆ ಮತ್ತು ಚೆನ್ನಾಗೂ ಮಾತಾಡಿಸ್ತಾರೆ, ಚೆನ್ನಾಗೇನು ಟ್ರೀಟ್ ಮಾಡ್ತಾರೆ. ಇಲ್ಲಿ ನೋಡಿ ನನ್ನ ಮಗುನ ಎಷ್ಟು ಚೆನ್ನಾಗಿ, ಇವಳು ಅವ್ರ ಅಕ್ಕನ ಮಗಳು ಫುಲ್ ಆ್ಯಕ್ಟಿವ್ ಇದ್ದಾಳೆ. ಇಲ್ಲಿ ನೋಡಿ ನನ್ನ ಮಗುನ ಇಟ್ಕೊಂಡು ಫುಲ್ಲು ಡ್ಯಾನ್ಸ್ ಅಂದರೆ ಡ್ಯಾನ್ಸು. ಮಕ್ಕಳೆಲ್ಲ ಒಂದು ಕಡೆ ಸೇರಿದ್ರೇ ಒಂಥರ ಖುಷಿ. ಹಬ್ಬ ಅಂತಂದರೆ ಒಂದು ಕಡೆ ಸೇರಿದ್ರೆ ಅವ್ರಿಗೂ ಒಂಥರ ಟೈಮ್ ಪಾಸ್ ಆಗುತ್ತೆ. ಇವರು ಅವ್ರ ಪಕ್ಕದ ಮನೆ ಮಕ್ಕಳು TV ನೋಡಿಕೊಂಡು ಅವರೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಟೈಮೆಲ್ಲ ಸ್ಪೆಂಡ್ ಮಾಡ್ತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ಪಕ್ಕದ ಮನೆ ಆಂಟಿನೂ ಅವರು ಕರೆದ್ರು ಅರ್ಶಿನ ಕುಂಕುಮಕ್ಕೆ, ಅಲ್ಲಿ ಹೋಗಿದ್ವಿ. ಅವರು ಅಷ್ಟೊಂದು ಗ್ರ್ಯಾಂಡಾಗಿ ಮಾಡಲ್ವಂತೆ. ಏಕೆ ಅಂತಂದರೆ ಕೊರೋನಾ ಟೈಮಲ್ಲಿ ಅವ್ರ ಮಗ ತೀರೋಗಿದ್ದ ಅಂತ ಅಂದ್ಬಿಟ್ಟು ಅದಕ್ಕೆ ಸಿಂಪಲಾಗಿ ಮಾಡಿದ್ದೀವಿ ಕಣಮ್ಮ ಅಂತ ಎಲ್ಲ ಹೇಳ್ಬಿಟ್ಟು ಕೊಡ್ತಾಯಿದ್ರು. ಒಬ್ಬೊಬ್ರಿಗೂ ಲೈಫಲ್ಲಿ ಒಂದೊಂದು ಥರ ಪ್ರಾಬ್ಲಮ್ ಇರುತ್ತೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಎಲ್ಲನೂ ಬಂದಿದ್ದು ಅಕ್ಸೆಪ್ಟ್ ಮಾಡಿಕೊಂಡು ಮೂವ್ ಆನ್ ಆಗಬೇಕು. ಇವ್ರು ನೋಡಿ ಎಲ್ಲ ಫುಲ್ಲು ಜೋಶಲ್ಲಿ ಫುಲ್ಲು ಡ್ಯಾನ್ಸ್ ಮಾಡ್ಕೋತಾ ಇದ್ದಾರೆ. ಇವ್ರಿಗಂತೂ ಹಿಡಿಯೋಕ್ಕಾಗ್ತಿಲ್ಲ. ಆಂಟಿಗಂತೂ ಫುಲ್ ಖುಷಿಯಾಗಿ ವೀಡಿಯೋ ಎಲ್ಲ ಮಾಡ್ಕೋತಾಯಿದ್ರು. ನಾನು ಯೂಟ್ಯೂಬ್ಗೆ ಹಾಕೋಣ ಅಂತ ಮಾಡಿಕೊಂಡೆ. ಆಂಟಿಗೆ ಖುಷಿಯಾಗಿ ಸ್ಟೇಟಸ್ ಎಲ್ಲ ಹಾಕೋತೀನಮ್ಮ, ನನಗೆ ಈ ಥರ ಮಕ್ಕಳೆಲ್ಲ ಒಟ್ಟಿಗೆ ಸೇರಿರೋದು ಅಂದರೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಚೆನ್ನಾಗಿ ಮಾತಾಡ್ಸಿದ್ರು. ನಮ್ಮ ಮಾವನು ಕರ್ಕೊಂಡೋಗಿದ್ವಲ್ಲ, ಅವರೂ ಕೂತ್ಕೊಂಡು ಇವ್ರನ್ನೆಲ್ಲ ನೋಡ್ತಾ ಇದ್ದಾರೆ. ಆ ಚಿಕ್ಕ ಹೆಣ್ಪಾಪು ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಅಂತಂದ್ರೇ ಹೆಣ್ಮಕ್ಳುಗಳು ರೆಡಿಯಾಗಿರೋದು ನೋಡೋಕ್ಕೇ ಚೆಂದ. ಅದರಲ್ಲೂ ಈ ಚಿಕ್ಕ ಮಕ್ಳುಗಳಂತೂ ಈ ಥರ ರೆಡಿಯಾಗಿ ಆ ಲಂಗ ಬ್ಲೌಸೆಲ್ಲ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರೆ ನೋಡೋಕ್ಕೆ ಎಷ್ಟು ಖುಷಿ ಅನಿಸುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಅದರಲ್ಲಿ ನನ್ನ ಮಗ ಬೇರೆ ಹುಡುಗ ಬೇರೆ ಸೇರಿಕೊಂಡು ಅವನು ಸ್ವಲ್ಪ ಫೇರಾಗಿರೋದಕ್ಕೆ ಅವನು ಹುಡುಗಿ ಥರನೇ ಅನ್ನಿಸ್ತಿದ್ದಾನಂತೆ. ಆಂಟಿ ಅಂತೂ ಹಂಗೆ ಅಂದ್ಕೊಂಡು ನಗ್ತಾಯಿದ್ರು, ನಿಮ್ಮ ಮಗನೂ ಏನು ಹುಡ್ಗನ ಥರ ಏನು ಅನ್ನಿಸ್ತಿಲ್ಲ, ಇವ್ರ ಜೊತೆ ಅವನು ಸೇರಿಕೊಂಡು ಹುಡುಗಿ ಥರನೇ ಕಾಣಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಎಲ್ಲವೂ ಸೇರಿಕೊಂಡು ಫುಲ್ಲು ಡ್ಯಾನ್ಸ್ ಮಾಡ್ಕೊಂಡಿದ್ರು. ನನ್ನ ಮಗನ ನೋಡ್ರಿ, ಲಾಲಿಪಾಪ್ನ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅವರೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರೆ ಸೈಡಿಗೆ ಬಂದ್ಬಿಟ್ಟು ಲಾಲಿಪಾಪ್ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ಚೇರ್ ತೊಗೊಂಡು ಕುತ್ಕೋತಾ ಇದ್ದಾನೆ. ಈ ಹುಡುಗಿ ಇರೋದು ಪಾಪ ಚಿಕ್ಕದಲ್ವ, ಅದಕ್ಕೂ ಲಾಲಿಪಾಪ್ ಬೇಕು ಅನ್ನಿಸ್ತಾ ಇದೆ. ಅವನ್ನ ನೋಡುತ್ತೆ ಕಿತ್ಕೊಳ್ಳೋಕೆ ಅಂತ ಇವನು ಕೊಡೋಂಗಿಲ್ಲ, ಕಿತ್ಕೊಂಡು ಡ್ಯಾನ್ಸ್ ಅದು ಸರಿ ಅಂತ ಅಂದ್ಬಿಟ್ಟು ಅದನ್ನು ಡ್ಯಾನ್ಸ್ ಮಾಡೋಕ್ಕೆ ಹೋಯ್ತು ಪಾಪ. ಆ ಚಿಕ್ಕ ಹುಡುಗಿ ಇದೆಯಲ್ಲ, ಅದು ನನ್ನ ಮಗ ಲಾಲಿಪಾಪ್ ತಿನ್ನಬೇಕಾದ್ರೆ ಇಸ್ಕೊಂಡು ಬಾಯೊಳಗಡೆ ಇಟ್ಕೊಬಿಟ್ಟಿದೆ ಅಂತೆ. ಅದಕ್ಕೆ ಅವ್ರ ಅಕ್ಕ ನೋಡ್ಬಿಟ್ಟಿದ್ದಾಳೆ. ಅದಕ್ಕೆ ನಿಮ್ಮ ಮಗನ ಬ್ಲಡ್ ಗ್ರೂಪ್ ಯಾವುದು ಆಂಟಿ ಅಂತ ಕೇಳಿದ್ಲು. ನಾನು ಎ ಪಾಸಿಟಿವ್ ಅಂತಂದರೆ, ಅಯ್ಯೋ ನನ್ನ ತಂಗಿದು ಓ ಪಾಸಿಟಿವ್ ಆಂಟಿ, ಏನು ಮಾಡೋದು ಆಂಟಿ, ನಿಮ್ಮ ಮಗಂದು ಲಾಲಿಪಾಪ್ ತೊಗೊಂಡು ಇಟ್ಕೊಬಿಟ್ಟಿದ್ದಾಳೆ, ಬೇರೆ ಬೇರೆ ಬ್ಲಡ್ಡು ಮಿಕ್ಸ್ ಆದರೆ ಏನು ಮಾಡೋದು ಆಂಟಿ ನಾನು ಅಂತ ಅಂದ್ಬಿಟ್ಟು ಅವಳು ಲಾಲಿಪಾಪ್ ತೊಗೊಂಡು ಬರ್ತಿದ್ದಾಳೆ.
ನಾನು ಒಂದು ಲಾಲಿಪಾಪ್ ತಿಂತೀನಿ. ನಾನು ಲಡ್ಡು, ಇದಕ್ಕೆ ಆರೆಂಜ್.
ಏ ಬೇಡ ಕೊಡು. ತೆಗಿತಾಳಕ್ಕ, ತೆಗೆದ್ಲು.
ಉಪ್ಪು ಕೊಡೆ, ಉಪ್ಪು ಕೊಡೆ.
ಇವರೇ ಆಂಟಿ ಬೆಳಿಗ್ಗೆನೆ ಲಕ್ಷ್ಮಿ ಎಲ್ಲ ಕೂರಿಸ್ಬಿಟ್ಟಿದ್ದಾರೆ. ಬಟ್ ಸಂಜೆನೇ ಅಲ್ವಾ ಅರ್ಶಿನ ಕುಂಕುಮಕ್ಕೆಲ್ಲ ಕೊಡೋದು ಎಲ್ರಿಗೂ ಹೇಳಿ ಅಂತ ಅಂದ್ಬಿಟ್ಟು ರಂಗೋಲಿ ಹಾಕೋಣ, ಮಕ್ಕಳೆಲ್ಲ ಓಡಾಡಿ ಓಡಾಡಿ ರಂಗೋಲಿ ಎಲ್ಲ ಹಾಳು ಮಾಡಿಬಿಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಆಂಟಿ ರಂಗೋಲಿ ಹಾಕ್ತಿದ್ದಾರೆ. ಹಾರ ನೋಡಿ ಎಷ್ಟು ದೊಡ್ಡದಿದೆ ಅಂತಂದರೆ, ಈ ಟೈಮಲ್ಲಂತೂ ಹೂವಿನ ಹಾರಗಳು, ಹಣ್ಣು ಎಲ್ಲ ಎಷ್ಟು ಕಾಸ್ಟ್ಲಿ ಅಲ್ವಾ. ಹಬ್ಬದ ಟೈಮ್ ಬಂದ್ರೇ ಅವ್ರಿಗೂ ಒಂಥರ ಒಳ್ಳೆ ಲಕ್ ಥರ.
ಚೆನ್ನಾಗಿತ್ತು ಹೂವಿನ ಹಾರ ಡೆಕೋರೇಷನ್ ಎಲ್ಲ ಆಂಟಿ ಚೆನ್ನಾಗಿ ಮಾಡಿದರು. ಅವರು ಯಾರಿಗೂ ಹೇಳಿ ಸೀರೆ ಉಡ್ಸಿದಂತೆ, ಬಟ್ ಚೆನ್ನಾಗಿ ಉಡ್ಸಿದ್ರು, ಚೆನ್ನಾಗೂ ಎಲ್ಲ ರೆಡಿ ಮಾಡಿದರು. ಸರಿ, ಸಂಜೆ ಆಯ್ತಲ್ವ, ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಬರ್ತಾರೆ ಅಂತ ಅಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ಪೂಜೆ ಮಾಡೋಣ ಸಂಜೆ ಒಂದು ಟೈಮು ಅಂತ ಅಂದ್ಬಿಟ್ಟು ಆಂಟಿ ರಂಗೋಲಿ ಹಾಕ್ತಾ ಇದ್ದಾರೆ. ಪಾಪ ಆ ಆಂಟಿಗೂ ವಯಸ್ಸಾಗಿರೋದ್ರಿಂದ ಈ ಮಕ್ಳುಗಳಂತೂ ಒಂದು ಕಡೆ ನಿಲ್ಲಲ್ಲ, ಒಂದು ಕಡೆ ಇದು ಮಾಡಲ್ಲ. ಪಾಪ ಎಲ್ಲನೂ ಇದು ಮಾಡಿ ಬೆಳಗ್ಗೆನೇ ಒಂದು ಟ್ರಿಪ್ ಎಲ್ಲ ಕಸ ಗುಡಿಸಿ ನೆಲ ಒರೆಸಿ ಎಲ್ಲ ರೆಡಿ ಮಾಡಿದ್ರು. ಸಂಜೆನೂ ಒಂದು ಟ್ರಿಪ್ ಎಲ್ಲ ಕಸ ಎಲ್ಲ ಗುಡಿಸಿ ರೆಡಿ ಮಾಡೋಣ ಅಂತ ಮಾಡ್ತಿದ್ದಾರೆ. ಮಕ್ಕಳಿದ್ರೆ ನನಗೆ ಅಲ್ವಾ, ಅವ್ರು ಒಂದು ಕಡೆ ನಿಲ್ಲಲ್ಲ, ಒಂದು ಕಡೆ ಇದು ಮಾಡಲ್ಲ. ನಾನಂತೂ ಅದಕ್ಕೆ ಇವ್ರನ್ನೆಲ್ಲ ಚಿಕ್ಕ ಚಿಕ್ಕವ್ರನ್ನೆಲ್ಲ ಇಟ್ಕೊಂಡು ಇದೆ, ಇಷ್ಟೊಂದೆಲ್ಲ ರಿಸ್ಕ್ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು ನಾನು ಇಷ್ಟೊಂದು ಕೂರಿಸೋದು ತುಂಬ ಹೊತ್ತು. ಆದರೆ ದೇವ್ರ ಮನೆಯಲ್ಲೆಲ್ಲ ಕೂರಿಸ್ಬಿಟ್ರೆ ಡೋರ್ ಹಾಕೂ ಇರೋಕ್ಕಾಗಲ್ಲ ಈ ಲಕ್ಷ್ಮಿ ಇರೋ ದಿನ. ಅದಕ್ಕೋಸ್ಕರ ನಾನು ಅಷ್ಟೊಂದೆಲ್ಲ ರಿಸ್ಕ್ ತೊಗೊಳೋದು ಬೇಡ ಅಂತ ನಾನು ಹಬ್ಬನೇ ಮಾಡೋಕ್ಕೋಗಲ್ಲ. ಸರಿ, ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಆಂಟಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು, ಬಾಗಿನ ಎಲ್ಲ ಕೊಟ್ಟರು. ಸರಿ, ಅದನ್ನೆಲ್ಲ ಇಸ್ಕೊಂಡು, ಸರಿ ಆಂಟಿ ಅಡುಗೆ ಎಲ್ಲ ಇದೆಯಮ್ಮ, ಇನ್ನು ಏನು ಮಾಡಬೇಡ, ಇಲ್ಲಿಂದನೇ ತೊಗೊಂಡೋಗು ಅಂತ. ಆಂಟಿ ಯಾವುದೇ ಫಂಕ್ಷನಿಗೆ ಕರೆದ್ರೂ ಈಗಂತೂ ಊಟ ಎಲ್ಲ ಕೊಟ್ಟೆ ಕಳಿಸ್ತಾರೆ. ನಾನು ಬೇಡ ಆಂಟಿ ಅಂತಂದ್ರೂ ಬಿಡೋದಿಲ್ಲ. ಹೂರ್ಣ ಎಲ್ಲ ಇತ್ತು, ಬಿಸಿ ಬಿಸಿಯಾಗಿ ಮಾಡ್ಕೊ ಅಂತ ಅಂದ್ಬಿಟ್ಟು ಹೂರ್ಣ ಇದ್ದು ಎಲ್ಲ ಹಾಕ್ಕೊಟ್ರು. ಸರಿ ಅಂತ ಅಂದ್ಬಿಟ್ಟು ಇಸ್ಕೊಂಡು ಬಂದ್ವಿ. ಸಂಜೆಗೂ ಅದೇ ತಿನ್ನೋಣ ಅಂದರೆ ನಮಗಂತೂ ಸಂಜೆ ತಿನ್ನೋಕ್ಕೆ ಆಗಲಿಲ್ಲ, ಊಟ ಎಲ್ಲ ಸ್ವಲ್ಪ ವೇಸ್ಟೇ ಮಾಡಿಬಿಟ್ವಿ. ಇಷ್ಟೇ ಗೈಸ್ ಇವತ್ತಿನ ವ್ಲಾಗು. ನಿಮ್ಗೆ ಈ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. Thank you, thanks for watching.